ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ, ಇವತ್ತು ಆಲ್ಮೋಸ್ಟ್ ಈಗ ಟೈಮ್ ಒಂದು 7 o'clock ಆಗೋಯ್ತು ಗೈಸ್. ಸೊ ಇವಾಗ ಬಂದರು ಹಸ್ಬೆಂಡು. ಸೊ ವ್ಲಾಗ್ ಶುರು ಮಾಡೋಣ ಅಂತ ಹೇಳಿ ಈಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇನ್ನು ಪೂಜೆ ಆಗಿಲ್ಲ, ಎಲ್ಲ ರೆಡಿ ಆಗಿದೆ. ಸೊ ಪೂಜೆ ಮಾಡ್ತೀನಿ. ಸೊ ಪೂಜೆಗೆಲ್ಲ ಪ್ರಿಪ್ರೇಷನ್ ಹೇಗೆ ನಡೀತು ಅಂತ ಹೇಳಿ ವ್ಲಾಗ್ ಮಾಡಿದ್ದೀನಿ, ಹೋಗಿ ನೋಡ್ಕೊಬನ್ನಿ. ಹಾಗೆಯೇ ಒಳ್ಳೊಳ್ಳೆ ಮಾಹಿತಿನೂ ಸಹ ಶೇರ್ ಮಾಡಿದ್ದೀನಿ, ಹೋಗಿ ನೋಡ್ಕೊಬನ್ನಿ. ಈಗ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ತೋರಿಸ್ಲಾ Axis Bank ಅಂತ ಇದೆ ಟೀ ಶರ್ಟು ನೋಡಿ ಗೈಸ್. ಪಾಪ ಸಂಸಾರಸ್ಥರು ಅಂದರೆ ಹಿಂಗೆ. ಬಾರಿ ಈ ಕಡೆ ಈ ಕಡೆ ಈ ಕಡೆ ಬಾ, ಈ ಕಡೆ ಈ ಕಡೆ ಈ ಕಡೆ. ಸಂಸಾರಸ್ಥರು ಅಂದರೆ ಪಾಪ ಹಿಂಗೆ ಎಲ್ಲಾದ್ರೂ ಹಿಂಗೇನಾದರೂ ಒಂದು ತಗೊಂಡು ಬರಬೇಕು.
ನೋಡಿ ಇದು ಹಿಂಗೆ ಕೆಲಸ ಕೆಲಸ. ಹೌದು,
ಇವಾಗಲೇ ಬಂದರು. ಸೊ ಅವ್ರು ಬರಲಿ ಅಂತ ಕಾಯ್ತಾ ಇದ್ದೆ ಪೂಜೆ ಮಾಡೋಕ್ಕೆ ಅಂತ ಹೇಳಿ.
ಸರಿ, ಬಾಯ್.
ಸೊ ಪಾಪ ಇವಾಗ ಇದೆಲ್ಲ ಫಸ್ಟ್ ಪೂಜೆ ಮಾಡಿಬಿಡೋಣ, ಆಮೇಲೆ ಅದೆಲ್ಲ ತೋರಿಸ್ತೀನಿ ಏನೆಲ್ಲ ಅಂತ ಹೇಳಿ. ಸೊ ಗೈಸ್, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Okay, let's start the video. Actually ಇವತ್ತು ಧನತ್ರಯೋದಶಿ ಇತ್ತು ಗೈಸ್. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಸಾಯಂಕಾಲ ಮಳೆ ಬಂದ್ಬಿಡ್ತು. ಸೊ ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಮನೇಲಿ ದೇವ್ರ ಪಾತ್ರೆ ಎಲ್ಲನೂ ನೀವು ಅನ್ಕೋಬೋದು, ಏನಕ್ಕ ಮೊನ್ನೆ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಕ್ಲೀನ್ ಮಾಡ್ತಾ ಇದ್ದೀರಾ ಅಂತ. ಧನತ್ರಯೋದಶಿ ಅನ್ನೋದು ವಿಶೇಷವಾಗಿ ನಮಗೆ ಸಿಗುವಂತಹ ದಿನಗಳಲ್ಲಿ ಒಂದು ದಿನ. ಹಾಗಾಗಿ ಇವತ್ತಿನ ದಿನ ನಾವು ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಲೈಕ್ ದೇವರಿಗೆ ಶುದ್ಧ ಶುದ್ಧ ಮಾಡೋದು ಅಂತ ಕರಿತೀವಿ ನಮ್ಮ ಭಾಷೆಯಲ್ಲಿ. ಸೊ ದೇವರ ಶುದ್ಧೀಕರಣ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಸಂಜೆ ಆಲ್ಮೋಸ್ಟ್ ಟೈಮು ಲೇಟೇ ಆಗೋಯ್ತು ಗೈಸ್ ನಾನು ಪೂಜೆ ಮಾಡೋ ಅಷ್ಟೊತ್ತಿಗೆ. ಯಾಕೆ ಅಂತ ಅಂದರೆ ಆಂಟಿ ಇವತ್ತು ಬಂದಿದ್ದು ಲೇಟ್ ಆಯಿತಾ. ಇನ್ನು ನಾಳೆ ಸಂಡೇ ಬೇರೆ ಇರೋದ್ರಿಂದ ಸಂಡೇ ಆಂಟಿ ಲೈಕ್ ಈವ್ನಿಂಗ್ ಆ ಟೈಮಲ್ಲಿ ಬರ್ತಾರೆ. ಇಲ್ಲಾಂದರೆ ಸಂಡೇ ಒಂದಿನ ನಾನೇ ಮಾಡ್ಕೋಬೇಕಾಗತ್ತೆ. Because Sunday ಅವ್ರಿಗೂ ಫ್ಯಾಮಿಲಿ ಇರುತ್ತಲ್ವ, ಲೈಕ್ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಅವ್ರು ಬರ್ತಾ ಇರೋದು. ನಾನೇನೋ ದುಡ್ಡು ಕೊಡ್ತಾ ಇದ್ದೀನಿ, ಅವ್ರು ಬರ್ತಾ ಇದ್ದಾರೆ ಆ ಥರ ಅಲ್ಲ. ಜಸ್ಟ್ ಏನೋ ನನಗೆ ಆಗ್ತಾ ಇಲ್ಲ, ಲೈಕ್ ಪರವಾಗಿಲ್ಲ ಬಿಡಮ್ಮ ಹೆಲ್ಪ್ ಮಾಡ್ತೀನಿ ಬಂದು ಅನ್ನೋ ಥರದಲ್ಲಿ ನಾವು ಮಾತಾಡಿರೋದು. ಸೊ ಸಂಡೇ ಅವ್ರಿಗೂ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಾಗಿರತ್ತಲ್ವ, ಸೊ ಹಾಗಾಗಿ ಸಂಡೇ ಬರೋದಿಲ್ಲ. ಬಂದರೆ ಸಾಯಂಕಾಲ ಹಂಗೆ ಬರ್ತೀನಿ ಅಂತ ಹೇಳ್ತಾರೆ, ಇಲ್ಲಾಂದರೆ ಯಾವುದಕ್ಕೂ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿಬಿಡ್ತಾರೆ ಆಂಟಿ. ಸೊ ಹಾಗಾಗಿ ಸರಿ ಅಂತ ಹೇಳಿ ಆಂಟಿ ಸ್ವಲ್ಪ ಲೇಟಾಗೆ ಬಂದ್ರಲ್ವಾ, ಸರಿ ಅವರೆಲ್ಲ ಮಾಡ್ಕೊಂಡು ಹೋಗೋವರೆಗೂ ನಾನು ಕೂತ್ಕೊಂಡಿದ್ದದಾದಮೇಲೆ ದೇವ್ರ ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊಂಡು, ಆಮೇಲೆ ಫೋಟೋಗಳಿಗೆಲ್ಲನೂ ಅರ್ಶಿನ ಕುಂಕುಮ ಅಂದರೆ ಲೈಕ್ ಅರ್ಶಿನ ಕುಂಕುಮ ಎಲ್ಲ ಲಾಸ್ಟ್ ಟೈಮ್ ಇಟ್ಟಿರ್ತೀವಲ್ಲ ಅದನ್ನೆಲ್ಲ ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಕೊಂಡು, ಅದಾದಮೇಲೆ ಮತ್ತೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಮಾಡೋದ್ರಲ್ಲಿ ನನಗೆ ಲೈಕ್ ಎಷ್ಟೇ ಟೈಮು ಲೇಟಾದರೂ ಪರವಾಗಿಲ್ಲ, ಬಟ್ ನೀಟಾಗಿ ಅಲಂಕಾರ ಆಗಬೇಕು. ಇದು ನನ್ನ ಒಂದು ಏನಂತೀವಿ, ನನ್ನ ಒಂದು ರೂಢಿ ಅದು. ಸೊ ಲೇಟಾಗೋಯ್ತು, ಅಯ್ಯೋ ಬೇಗ ಬೇಗ ಮಾಡಿಬಿಡೋಣ, ಆ ಥರ ನಂಗೆ ಇಷ್ಟ ಆಗೋದಿಲ್ಲ. ಲೇಟಾದ್ರೂ ನೀಟಾಗಿ ಅಲಂಕಾರ ಮಾಡಬೇಕು, ನೀಟಾಗಿ ಪೂಜೆ ಅನ್ನೋದನ್ನು ಮಾಡಬೇಕು. ಸೊ ಸಾಯಂಕಾಲ ಲೈಕ್ ಬೆಳಗ್ಗೆನೇ ಮಾಡಬೇಕಿತ್ತು, ಬೆಳಗ್ಗೆ ಆಗಲಿಲ್ಲ ಅಂತ ಹೇಳಿನೇ ನಾನು ಸಾಯಂಕಾಲ ರೆಡಿ ಮಾಡಿಕೊಂಡೆ. ಆ್ಯಂಡ್ ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ಅಂದರೆ ಲೈಕ್ ಇವಾಗ ನೀನು ಏನು ಅರ್ಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀನಲ್ಲ, ಈಗ ಟೈಮ್ ಕೇಳಿಸ್ಕೊಂಡ್ರೆ ನಿಜ ನೀವು ನಗ್ತೀರಾ. ಒಂದು 5:30 ಆಗಿರಬಹುದೇನೋ. 5:30ಯಿಂದ ಆಲ್ಮೋಸ್ಟ್ 6:30, 1 hour 1.5 hour ತೊಗೊಂಡಿದ್ದೀನಿ ಗೈಸ್ ನಾನು ಫುಲ್ ಅಂದರೆ ಲೈಕ್ ಹೊಸ್ಲು ಪೂಜೆ ಆಗಿರ್ಬೋದು, ಹೊಸ್ಲು ಅಲಂಕಾರ, ದೇವ್ರ ಪಾತ್ರೆ ತೊಳೆಯೋದು, ಆಮೇಲೆ ದೇವ್ರಿಗೆ ಅಲಂಕಾರ ಮಾಡೋದು, ಸೊ ಈ ಥರ. ಸೊ ಇವತ್ತು ವಿಶೇಷವಾಗಿ ನಾನು ಕಳಶಕ್ಕೆ ತೆಂಗಿನಕಾಯಿ ಇಡ್ತಾ ಇಲ್ಲ, ಯಾಕೆ ಅಂತ ತಿಳ್ಕೊಬೇಕಂದ್ರೆ ಕೊನೆಯವರೆಗೂ ವಿಡಿಯೋನ ನೋಡಿ ನಾನು ಶೇರ್ ಮಾಡ್ತೀನಿ. Because ಈಗ ಧನತ್ರಯೋದಶಿ ನಡೀತಾ ಇರೋದ್ರಿಂದ, ಅಂದರೆ ನಡೆದೋಗಿದೆ ಆಲ್ರೆಡಿ, ಸ್ಯಾಟರ್ಡೆ ಧನತ್ರಯೋದಶಿ ಇದ್ದಿದ್ದರಿಂದ ನಾನು ಕಳಶಕ್ಕೆ ತೆಂಗಿನಕಾಯಿ ಇಟ್ಟಿಲ್ಲ. ಇಡಬಾರ್ದಾಗಿತ್ತಾ ಅಂತ ಹೇಳಿ ಡೌಟ್ ಬಂದಿರಬಹುದು, ಬಟ್ ಅದನ್ನು ಕ್ಲಾರಿಫೈ ಮಾಡ್ಕೋಬೇಕು ನೀವು ಅಂತಂದರೆ ಕೊನೆಯವರೆಗೂ ವಿಡಿಯೋನ ನೋಡಿ. ಆ್ಯಂಡ್ ತುಂಬ ಜನ ಹೇಳ್ತಾ ಇರ್ತೀರಾ, ಅಕ್ಕ ನೀವು ಮಾತ್ರ ಪೂಜೆ ಮಾಡೋದು ತೋರಿಸ್ತೀರಾ, ಒಂದು 2 ಡೇಸ್ ಮುಂಚೆ ಹೇಳಿದ್ರೆ ನಾವು ಮಾಡ್ಕೋತೀವಲ್ಲ ಅಂತ ಹೇಳಿ. ಯಾರು ಆ ಥರ ಯಾರೋ 100ಗೆ ಒಬ್ಬರೋ ಇಬ್ಬರೋ ಕಮೆಂಟ್ ಮಾಡ್ತಾರೆ. ನಂಗೆ ಜಾಸ್ತಿ ಕಮೆಂಟ್ ಬಂದರೆ ನಾನು ಮಾಡ್ಬೋದು. ಒಬ್ರಿಗಿಬ್ರಿಗೋಸ್ಕರ ನಾನು ಲೈಕ್ ಒಂದು ಫುಲ್ ಒಂದು ವೀಡಿಯೋನ ಅವ್ರಿಗೆ ಡೆಡಿಕೇಟ್ ಮಾಡೋಕ್ಕಾಗತ್ತಾ? ನೀವೇ ಯೋಚನೆ ಮಾಡಿ. ಸೊ ಅದಕ್ಕೆ ಹೇಳ್ತೀನಿ, ನಿಮ್ಗೆ ಆ ಥರ ಇನ್ಫಾರ್ಮೇಷನ್ಸ್ ಬೇಕು ನನಗೆ ದೇವ್ರ ಪೂಜೆಗಳ ಬಗ್ಗೆ, ಅಥವಾ ಡಿವೋಷ್ನಲಿ ನಾನೂ ದೇವರ ಒಂದು ಇದಕ್ಕೆ ನಾನು ಜಾಯ್ನ್ ಆಗಬೇಕಕ್ಕ, ನನಗೆ ಆ ಥರ ಇದೆ ಅನ್ನೋರು ನೀವು ಡೈರೆಕ್ಟಾಗಿ ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಮಾಡಿ. ಸೊ ಯಾವತ್ತಿನ ದಿನ ಏನು ವಿಶೇಷತೆ ಅನ್ನೋದನ್ನು ನಾನು ಶೇರ್ ಮಾಡ್ತೀನಲ್ವಾ. ಸೊ ಅದಕ್ಕೆ ಹೇಳೋದು, ಯಾಕಂದರೆ ಎಲ್ಲರೂ ಒಂದೇ ಥರ ಯೋಚನೆ ಮಾಡಬೇಕು ಅನ್ನೋದು ತಪ್ಪಾಗತ್ತೆ ಗೈಸ್. ಹಾಗಾಗಿ ಸೊ ಇನ್ನು ನಾನು ಹೇಗೆ ಕಳಶ ಪ್ರತಿಷ್ಠಾಪನೆ ಮಾಡ್ತೀನಿ ಅನ್ನೋದು ಪ್ರತಿ ಎಷ್ಟೊಂದು ಸತಿ ಹೇಳಿದ್ದೀನಿ, ಬಟ್ ಇವತ್ತೂ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಕೈಯಲ್ಲಿ 3 ಇಡಿ ಆಗುವಷ್ಟು ಅಕ್ಕಿಯನ್ನು ನಾನು ರೇಷನ್ ರೈಸೇ ಹಾಕ್ತೀನಿ, ಸೋನಾ ಮಸೂರಿ ಎಲ್ಲ ಹಾಕೋದಿಲ್ಲ. ಸೊ ನನ್ನ ಕೈಯಲ್ಲಿ 3 ಮುಷ್ಟಿ ಆಗುವಷ್ಟು ಅಕ್ಕಿಯನ್ನು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು, ಅದಾದ ಮೇಲೆ ಕಳಶದಲ್ಲಿ ನೀರನ್ನು ಇಟ್ಕೊಂಡು ಕಳಶಕ್ಕೂ ಅರಿಶಿನ ಕುಂಕುಮವನ್ನು ಇಟ್ಟು ಅದಾದ ಮೇಲೆ ಕಳಶಕ್ಕೆ ಎಲೆ ಅನ್ನೋದನ್ನು ನಾನು ಇಟ್ಕೋತೀನಿ. ಎಲೆನೂ ಅಷ್ಟೇನೆ ಗೈಸ್, 5, 9 ಮಾವಿನ ಎಲೆಯಲ್ಲಿ ಲೆಕ್ಕ ಬರೋದಿಲ್ಲ, ಅಂದರೆ ಒಂದು ಕುಚ್ಚನ್ನು ನಾವು ಇಡ್ತೀವಿ. ಬಟ್ ಈ ಥರ ವಿಳೆದೆಲೆ ನಾವು ಇಡ್ತೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನೀವು ಸಮಸಂಖ್ಯೆಯಲ್ಲಿ ಇಡೋಕ್ಕೆ ಹೋಗಬೇಡಿ, ಸಮಸಂಖ್ಯೆ ಇಡಬಾರ್ದು ಕಳಶಕ್ಕೆ. ಸೊ 3, 5 ಅಥವಾ 9, 7 ಇಡಬೇಡಿ, ಓಕೆನಾ? ಸೊ ನಾನೀಗ ಇಲ್ಲಿ 5 ವಿಳೆದೆಲೆಯನ್ನು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಸೀರಿಯಸ್ಲಿ ಹೇಳ್ತೀನಿ, ನಿಜ ಎಷ್ಟು ಚೆಂದ ಕಾಣ್ತಾ ಇತ್ತು. ಕಳಶಕ್ಕೆ ತೆಂಗಿನಕಾಯಿ ಇಟ್ಟಿಲ್ಲ ಅಂದ್ರೂ ಅಷ್ಟು ಲಕ್ಷಣವಾಗಿ ಕಾಣ್ತಾ ಇತ್ತು ಅಂದರೆ ಅದಕ್ಕೆ ಕಾರಣ ಈ ಒಂದು ಎಲೆ ಅಂತಲೇ ಹೇಳಬಹುದು. ನಾನು ಅಂಗಡಿಗೆ ಹೋಗಿದ್ದಾಗ ದೊಡ್ಡ ದೊಡ್ಡ ಎಲೆ ನೋಡಿದೆ ನಾನು, ಬಟ್ ನಂಗೆ ದೊಡ್ಡ ಎಲೆ ಅಷ್ಟಿಷ್ಟ ಆಗಲಿಲ್ಲ. ಇದು ಪುಟ್ ಪುಟಾಣಿ ಎಲೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಸರಿ ಇದೇನೇ ಕೊಡಿ ಅಂತ ಹೇಳಿ ತಗೊಂಡು ಬಂದೆ. ಸೊ ಈಗ ಕಳಶಕ್ಕೂ ಅಷ್ಟೇ ನಾನು ಅರಿಶಿನ, ಕುಂಕುಮ, ಒಂದು ಹೂವು, ಕೆಂಪು ಹೂವು ಹಾಕ್ತೀನಿ. ಯೆಲ್ಲೋ ಕಲರ್ ಹೂವು ದಯವಿಟ್ಟು ಹಾಕೋಕೆ ಹೋಗ್ಬೇಡಿ, ಕೆಂಪು ಹೂವು ಇದ್ದರೆ ಮಾತ್ರ ಕೆಂಪು ಹೂವನ್ನ ನೀವು ಅದರೊಳಗಡೆ ಹಾಕಬೇಕು. ಇನ್ನು ಕೆಲವರು ಅಕ್ಷತೆ ಹಾಕ್ತಾರೆ, ಅವೆಲ್ಲ ಹಾಕ್ತಾರೆ, ಬಟ್ ಏನೂ ಹಾಕಲ್ಲ ನಾನು, ಇಷ್ಟೇನೆ. ಸೊ ನನಗೆ ನನ್ನ ತಾಯಿ ಹೇಗೆ ಹೇಳ್ಕೊಟ್ಟಿದ್ದಾರೋ ನಾನು ಅದೇ ಥರ ಪೂಜೆಗಳನ್ನು ಮಾಡ್ಕೊತಾ ಹೋಗ್ತಾ ಇರೋದು. ಆ್ಯಂಡ್ ಇವತ್ತು ಮಲ್ಲಿಗೆ ಹೂವು ತಂದಿದ್ರು ನಮ್ಮ ಯಜಮಾನ್ರು ಅಪರೂಪಕ್ಕೆ, ಅಪರೂಪದಲ್ಲಿ. ಹಾಗಾಗಿ ಮಲ್ಲಿಗೆ ಹೂವು ಹೇಗಿದ್ರು ಇದೆಯಲ್ಲ, ಮಲ್ಲಿಗೆ ಹೂವು ಅಲಂಕಾರ ಮಾಡೋಣ ಅಂತ ಹೇಳಿ. ಯಾಕಂದರೆ ಮಹಾಲಕ್ಷ್ಮಿಗೆ ಮಲ್ಲಿಗೆ ಅಂದರೆ, ಬಿಳಿ ಅಂದರೆ ತುಂಬ ಇಷ್ಟ. ಸೊ ಅದರ ಸುಗಂಧಕ್ಕೇ ಆ ತಾಯಿ ಓಡ್ ಬರ್ತಾಳೆ ಅನ್ನೋ ನಂಬಿಕೆ ಇದೆ. ಸೊ ಮಲ್ಲಿಗೆ ಹೂವಿನ ಅಲಂಕಾರ ನೀವು ಎಲ್ಲೆಲ್ಲಿ ದೇವರುಗಳಿಗೆ ನೋಡ್ತೀರ ಅಲ್ವಾ, ಅಲ್ಲೆಲ್ಲವೂ ಆ ತಾಯಿಯ ಅಂದರೆ ಆ ದೇವರ ಪ್ರಸನ್ನ ಆಗಿರುತ್ತೆ. ಸೊ ಆ ಮಖದಲ್ಲೇ ನಿಮಗೆ ಗೊತ್ತಾಗತ್ತೆ ಆ ತಾಯಿಯ ಒಂದು ಪ್ರಸನ್ನತೆ ನಮಗಾಗಿದೆ ಅಂತ ಹೇಳಿ. ಸೊ ನೀಟಾಗಿ ಈಗ ನಾನು ಕಳಶಕ್ಕೂ ಅಷ್ಟೇ ಮಲ್ಲಿಗೆ ಹೂವನ್ನು ಸುತ್ತಿ ಈಗ ಕಳಶನ ನಾನು ಪ್ರತಿಷ್ಠಾಪನೆ ಮಾಡಿ ದೇವ್ರ ಮನೇಲಿ ಇಟ್ಬಿಡ್ತೀನಿ. ಸೊ ದೇವ್ರ ಫೋಟೋಗೂ ಅಷ್ಟೇ ಅರಿಶಿನ ಕುಂಕುಮ ಎಲ್ಲವನ್ನ ಇಟ್ಟು ಒಳಗಡೆ ದೇವ್ರ ಮನೇಲಿ ನೀಟಾಗಿ ಇಟ್ಬಿಡ್ತೀನಿ. ದೇವ್ರ ಮನೇನೂ ಅಷ್ಟೇ ನೀಟಾಗಿ ಬಟ್ಟೆ ತಗೊಂಡು ಸ್ಕ್ರಬ್ಬರ್ ಬರುತ್ತಲ್ಲ, ಸ್ಕ್ರಬ್ಬರಲ್ಲಿ ಈಗ ನಾವು ದೀಪ ಎಲ್ಲ ಹಚ್ಚಿರ್ತೀವಿ, ದೇವ್ರ ಮನೆಯೆಲ್ಲ ಒಂದು ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ಹೊಗೆ ಥರ ಆಗಿಬಿಟ್ಟಿರುತ್ತೆ. ಸೊ ಅವಾಗ ಏನು ಮಾಡಬೇಕು, ಸ್ಕ್ರಬ್ಬರ್ನ ತೊಗೊಂಡು ನೀಟಾಗಿ, ಅಂದರೆ ಹೊಸ ಸ್ಕ್ರಬ್ಬರ್ ತೊಗೋಬೇಕು, ಹಳೇದು ನಾವು ಪಾತ್ರೆ ತೊಳೆಯೋದೆಲ್ಲ ಯೂಸ್ ಮಾಡಬಾರ್ದು ದೇವರಿಗೆ ಎಕ್ಸ್ಪೆಷಲಿ. ಹಾಗಾಗಿ ಹೊಸ ಸ್ಕ್ರಬ್ಬರಲ್ಲಿ ಅದನ್ನೆಲ್ಲ ನೀಟಾಗಿ ಉಜ್ಜಿ ತೊಳೆದು ಅದಾದಮೇಲೆ ದೇವ್ರದ ಏನು ಫೋಟೋಗಳು, ದೇವ್ರದ್ದು ಸಾಮಾನುಗಳೇನಿರುತ್ತಲ್ಲ ಅವು ಎಲ್ಲನೂ ದೇವ್ರ ಮನೇಲಿ ನಾನು ಜೋಡಿಸ್ಕೊತೀನಿ. ಸೊ ಈಗ ಅದನ್ನೆಲ್ಲ ತೆಗೆದಿಟ್ಟು, ಇನ್ನು ನಮ್ಮ ಹಿರಿಯರು ನಮಗೆ ಒಂದು ರೀತಿ ದೇವ್ರ ಸಮಾನನೇ ಅಲ್ವಾ, ಅವರಿಗೂ ಅರ್ಶಿನ ಕುಂಕುಮ ಇಡೋದು ನಮ್ಮ ಒಂದು ಕರ್ತವ್ಯ. ಸೊ ನಾನಿನ್ನೂ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡೋಕ್ಕೆ ಮುಂಚೆನೇ, ಸೊ ತುಂಬ ಜನ ಏನು ಮಾಡ್ತೀರಾ, ಫಸ್ಟಿಗೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಬಿಡ್ತೀರಾ. ಅದು ಅರ್ಲಿ ಮಾರ್ನಿಂಗ್ ಆದರೆ ಓಕೆ, ಓಕೆನಾ. ನೀವು ಹೊಸ್ಲು ಪೂಜೆ ಸಪ್ರೇಟಾಗಿ ಮಾಡ್ತೀರಾ ಅಂದರೆ ಆ ಥರ ಮಾಡಿ. ನಾನು ಹೊಸ್ಲು ಪೂಜೆ ಲೈಕ್ ಈವ್ನಿಂಗ್ ಇವತ್ತು ಮಾಡ್ತಾ ಇರೋದ್ರಿಂದ, ಗೋಧೂಳಿ ಲಗ್ನದಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ತಡವಾಗಿ, ಅಂದರೆ ಎಲ್ಲ ಫೋಟೋಗಳಿಗೆ, ಎಲ್ಲ ದೇವ್ರ ಮನೆಗೆ, ಆಮೇಲೆ ಮನೆಯಲ್ಲಿ ಇರುವಂತಹ ಫೋಟೋಗಳಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟ ಮೇಲೆ ನಾನು ಆಚೆ ಹೋಗಿ ಹೊಸ್ಲು ಪೂಜೆ ಮಾಡ್ತೀನಿ. ಅಂದರೆ ಹೊಸ್ಲಿಗೆ ಅಲಂಕಾರ ಅನ್ನೋದನ್ನು ಮಾಡ್ತೀನಿ. ಸೊ ಈಗ ನಮ್ಮ ಹಿರಿಯರು ಅಂದರೆ ನಮ್ಮ ಅತ್ತೆ, ಸೊ ನಮ್ಮ ಅತ್ತೆಗೂ ಅರ್ಶಿನ ಕುಂಕುಮ ನೀವು ನೋಡಿರ್ಬೋದು, ಮೊನ್ನೆ ದಸರಾ ಹಬ್ಬಕ್ಕೂ ಇಟ್ಟಿದ್ದೆ. ಸೊ ದೇವರು ಅಂದರೆ ಅವರೂ ನಮಗೊಂಥರ ಹಿರಿಯರು, ದೇವ್ರ ಸಮಾನನೇ ಅಲ್ವಾ. ಸೊ ನಾವಂತೂ ತುಂಬ ಬಿಲೀವ್ ಮಾಡ್ತೀವಿ, ನಮ್ಮ ಅತ್ತೆ ನಮ್ಮ ಜೊತೆಗಿದ್ದಾರೆ, ನಮ್ಮ ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನ ಅವ್ರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಅವರು ನಮ್ಮಲ್ಲಿ ಒಬ್ಬರು ಅಂತ ಹೇಳಿ ನಾವು ಪೂಜೆನ ಮಾಡ್ತಾ ಇರ್ತೀವಿ.
ಪ್ರತಿ ಸತಿ ದೇವರಿಗೆ ಒಂದು ಎರಡು ಕಡ್ಡಿ ಹಚ್ಚಿದಾಗ ನಮ್ಮ ಅತ್ತೆಗೂ ನಮಸ್ಕಾರ ಹಾಕ್ಕೊಂಡೇ ನಾವು ಏನಾದರೂ ಒಂದೊಳ್ಳೆ ಕೆಲಸನೋ ಅಥವಾ ಇನ್ನೊಂದು ಮಾಡಬೇಕಂದ್ರೆ ನಾವು ಮಾಡ್ತಾ ಇರ್ತೀವಿ. ಸೊ ಅತ್ತೆಯವ್ರಿಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನಾನು ಆಗಲೇ ಹೇಳ್ದಾಗೇ ದೇವ್ರ ಮನೆ ಫಸ್ಟ್ ಅಲಂಕಾರ ಮುಗಿಸ್ಕೊಬಿಡ್ತೀನಿ ನಾನು. ದೇವ್ರದಲ್ಲಿ ಅಂದರೆ ದೇವ್ರ ಮನೇಲಿ ಕಲಶ ಪ್ರತಿಷ್ಠಾಪನೆ ಆಗಿರಬಹುದು, ದೀಪಕ್ಕೆ ಎಣ್ಣೆ ಹಾಕೋದಾಗಿರಬಹುದು, ಎಲೆ ಅಡಿಕೆ ಇಡೋದಾಗಿರಬಹುದು, ಬಾಳೆಹಣ್ಣು ಇಡೋದಾಗಿರ್ಬೋದು, ಇದೆಲ್ಲವನ್ನು ನಾನು ಕಂಪ್ಲೀಟ್ ಮಾಡ್ಕೊಬಿಡ್ತೀನಿ. ಸೊ ಎಲೆ ಅಡಿಕೆನೂ ಅಷ್ಟೇ, ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ, ಎಲೆ ಅಡಿಕೆ ಎಷ್ಟು ಇಡಬೇಕಕ್ಕ, 2 ಇಡ್ಬೋದಾ, 4 ಇಡ್ಬೋದಾ ಅಂತ. ಸೊ ಅದನ್ನು ಇವತ್ತು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ ನಾನು. ನಾನು ಯೂಶ್ವಲಿ ಹೆಂಗಿಡ್ತೀನಿ ಅಂತಂದರೆ 9 ಅಡಿಕೆಗಳನ್ನು ಇಡ್ತೀನಿ, 5 ಅಥವಾ 9 ಎಲೆಗಳನ್ನು ಇಡ್ತೀನಿ. ಬೈ ಚಾನ್ಸ್ ಇರಲಿಲ್ವಾ, ಎರಡೇ ಎರಡು ಎಲೆ ಇದೆಯಾ, ಪರವಾಗಿಲ್ಲ ಅಂತ ಹೇಳಿ ನಾನು 2 ಎಲೆಗೆ ಜೊತೆಗೆ 9 ಕಂಪಲ್ಸರಿ ನಾನು ಅಡಿಕೆನ 9 ಇಡ್ತೀನಿ. ಇನ್ನು ಬಟ್ಲಡಿಕೆ ಅಂತ ಬರುತ್ತಲ್ಲ, ಅದಿಟ್ಟರು ಇನ್ನೂ ಶ್ರೇಷ್ಠ. ನಮ್ಮ ಕಡೆ ಎಲ್ಲ ಎಲೆ ಅಡಿಕೆ ಅದೆಲ್ಲನೂ ಸಿಗುತ್ತೆ, ಬಟ್ ಈ ಬಟ್ಲಡಿಕೆ ಅಂತೀವಲ್ಲ ಅದು ಸಿಗೋದು ಸ್ವಲ್ಪ ಕಷ್ಟ. ಸೊ ಈಗ ಏನಾದರೂ ವರ್ತೂರು, ಸರ್ಜಾಪುರ ಆ ಕಡೆಗೆ ಹೋದಾಗ ನಾವು ತೊಗೊಂಡು ಬರ್ತೀವಿ. ಹಬ್ಬಗಳ ಟೈಮಲ್ಲಿ ಕಂಪಲ್ಸರಿ ನಾನು ಬಟ್ಲಡಿಕೆ ಇಡೋಕ್ಕೆ ಪ್ರಿಫರ್ ಮಾಡ್ತೀನಿ. ಸೊ ಈಗ ಎಲೆ ಅಡಿಕೆ, ಬಾಳೆಹಣ್ಣು ಅಷ್ಟೇ ಸಮ ಸಂಖ್ಯೆಯಲ್ಲೇ ಇಡಬೇಕಾಗತ್ತೆ. ಬೆಸ ಸಂಖ್ಯೆಯಲ್ಲಿ ಬಾಳೆಹಣ್ಣುಗಳನ್ನು ಇಡಬೇಡಿ. ಅಂದರೆ 4, 6, 2, 8, 12 ಈ ಥರ ಬೆಸ ಸಂಖ್ಯೆಯಲ್ಲಿ ಬಾಳೆಹಣ್ಣನ್ನು ಇಡಬಾರ್ದು. ಸೊ ಬಾಳೆಹಣ್ಣು ಒಂದೇ ನೋಡಿ, ಬೀಜ ಇಲ್ಲದೇ ಅಂದರೆ ಲೈಕ್ ಯಾರೂ ಹೆಂಜಲು ಮಾಡದೆ ಬಿಡುವಂತಹ ಒಂದು ಶ್ರೇಷ್ಠವಾದಂತಹ ಹಣ್ಣು ಅಂದರೆ ಅದು ಬಾಳೆಹಣ್ಣು. ಸೊ ಇದಕ್ಕೆ ಏನಂತೀವಿ, ಇವಾಗ ಆಪಲ್ ಆಗಲಿ ಮೂಸಂಬಿ ಆಗಲಿ ಎಲ್ಲ ಅವೆಲ್ಲ ನಾವು ತಿಂದು ಬೀಜ ಬಿಸಾಡಿದರೆ ಒಂದು ರೀತಿ ಗಿಡಗಳು ಬೆಳೆಯುತ್ತೆ. ಬಟ್ ಬಾಳೆಹಣ್ಣು ವಿಶೇಷ, ಅದಕ್ಕೇ ದೇವರಿಗೆ ನಾವು ಬಾಳೆಹಣ್ಣನ್ನು ಇಡ್ತೀವಿ. ತೆಂಗಿನಕಾಯಿ ಅಷ್ಟೇನೆ, ಯಾವುದೇ ಒಂದು ಎಂಜಲು ಸೋಕದೆ ಸೊ ಮರದಿಂದ ಡೈರೆಕ್ಟ್ ನಮಗೆ ಸಿಗುತ್ತೆ, ಹಾಗಾಗಿ ಇದು ಶ್ರೇಷ್ಠ ಅಂತ ಹೇಳಿ ಹೇಳ್ತಾರೆ. ಆ್ಯಂಡ್ ಈಗ ಕೇಳಬಹುದು ನೀವು, ಲೈಕ್ ಹೊಸ್ಲಿಗೆ ಯಾವ ರೀತಿ ನೀವು ಅಲಂಕಾರ ಮಾಡ್ತೀರಾ ಅಂತ. ಸೊ ನಮ್ಮ ಒಂದು ಸಿಸ್ಟರ್ ಒಬ್ಬರು ಹೇಳಿದರು ನನಗೆ, ಅಕ್ಕ ನೀವು ಹೋಮ್ ಬರೀತೀರಲ್ವ, ಅದನ್ನು ಸ್ವಲ್ಪ ಸರಿಯಾಗಿ ಬರೀರಿ, ಅಂದರೆ ಮೂರನ್ನು ಒಟ್ಟಿಗೆ ಬರೀತಾ ಇದ್ದೀರಾ ಆ ಥರ ಬರಿಬೇಡಿ, ಆ ಕಡೆ ಒಂದು ಈ ಕಡೆ ಒಂದು ಬರೀರಿ ಅಂತ. ಸರಿ ಅಂತ ಹೇಳಿ ನೋಡಿ, ಚಿಕ್ಕವರೋ ದೊಡ್ಡವರೋ ಗೊತ್ತಿಲ್ಲ, ಒಂದು ಸಜೆಷನ್ ಕೊಡ್ತಾರೆ ಅಂದರೆ ತಗೋಬೇಕು. ಒಳ್ಳೇದಾದರೆ ಡೆಫಿನೆಟ್ಲಿ ತಗೋಬೇಕು, ಕೆಟ್ಟದ್ದಾದರೆ ತಗೊಳ್ಳೇಬಾರ್ದು ಅಂತಲೇ ನಾನು ಹೇಳ್ತೀನಿ. ಒಳ್ಳೇದಾ ಅವ್ರು ಹೇಳ್ತಾ ಇದ್ದಾರಾ, ಓಕೆ ತಗೊಳ್ಳೋಣ, ಚಿಕ್ಕವರು ದೊಡ್ಡವರು ಲೆಕ್ಕ ಬರೋದಿಲ್ಲ. ಸೊ ಕಲಿಯೋದಕ್ಕೆ ಏಜಿನ ಒಂದು ಲಿಮಿಟ್ ಇರೋದಿಲ್ಲ ಅಂತ ಹೇಗೆ ನಾವು ಹೇಳ್ತೀವೋ ಅದೇ ಥರನೇ ಸರಿ ಅವ್ರು ಹೇಳಿದ್ರಲ್ಲ ಅಂತ ಹೇಳಿ ನಾನಿಲ್ಲಿ ಫಸ್ಟಿಗೆ ನಮ್ಮ ಬಲಗಡೆ ಅಂದರೆ ಆಚೆಯಿಂದ ಬಲಗಡೆ ನಾವು ಒಳಗಡೆ ಹೋಗಬೇಕಾದ್ರೆ ಬಲಗಡೆಗೆ ಏನು ಸಿಗುತ್ತಲ್ಲ ಅಲ್ಲಿ ನಾನು ಓಮನ್ನು ಬರೆದಿದ್ದೀನಿ, ನನ್ನ ಎಡಬದಿಗೆ ನಾನು ಸ್ವಸ್ತಿಕ್ಕನ್ನು ಬರೆದಿದ್ದೀನಿ, ಇನ್ನು ಮಧ್ಯಭಾಗದಲ್ಲಿ ತ್ರಿಶೂಲವನ್ನು ಬರೆದಿದ್ದೀನಿ. ಸೊ ಇದಿಷ್ಟೂ ಬರೆಯೋಕ್ಕೂ ಸ್ವಲ್ಪ ಸ್ವಲ್ಪ ಗ್ಯಾಪ್ ಅಂತ ಕೊಟ್ಟಿದ್ದೀನಿ. ಆ್ಯಂಡ್ ಇನ್ನೊಂದೇನೆಂದರೆ, ಮುಂಚೆ ಎಲ್ಲ ನಾನು ಕೆಳಗಡೆ ಬರೀತಾ ಇದ್ದೆ, ಬಟ್ ಇವಾಗ ಫುಲ್ಲು ಮೇಲ್ಗಡೆ ಬರೀತಾ ಇದ್ದೀನಿ. ಯಾಕೆ ಗೊತ್ತಾ, ಕೆಳಗಡೆ ಬರೆದಾಗ ನನಗೆ ಓಡಾಡಬೇಕಾದ್ರೆ ಎಲ್ಲ ಬಟ್ಟೆಗೆ ಟಚ್ ಆಗೋದು ಹಾಗೆಲ್ಲ ಆಗ್ತಾಯಿತ್ತು. ಅದು ನೋಡೋಕೆ ಒಂಥರ, ಯಾಕಂದರೆ ಗಂಧ ಅಲ್ವಾ ನಾವು ಇಡೋದು, ಗಂಧ ಆಗಿರೋದ್ರಿಂದ ನಾವು ಓಡಾಡಬೇಕಾದ್ರೆ ಸ್ವಲ್ಪ ಅದು ತಾಕಿದ್ರೂ ಕೆಳಗಡೆ ಉದುರ್ತಾ ಇರುತ್ತೆ. ಸೊ ಹಾಗಾಗಿ ಫುಲ್ಲು ಮೇಲ್ಗಡೆ ಅಂತ ನಾನು ಬರೆದಿದ್ದೀನಿ. ಇನ್ನು ಹೊಸ್ಲಿಗೆ ಆ್ಯಸ್ ಯೂಶ್ವಲ್ ಅರಿಶಿನ ಕುಂಕುಮ ಅದೇ ಥರನೇ ನಾನು ಅಲಂಕಾರವನ್ನು ಮಾಡ್ಕೋತೀನಿ. ಸೊ ಈಗ ಇದನ್ನು ನೋಡ್ತಾ ನೋಡ್ತಾ ಹೋಗಿ ನಾನು ಕಳಶಕ್ಕೆ ಯಾಕೆ ಇವತ್ತು ನಾನು ತೆಂಗಿನಕಾಯಿ ಇಟ್ಟಿಲ್ಲ ಅಂತ ಹೇಳಿ ನಿಮಗೆ ಶೇರ್ ಮಾಡ್ತೀನಿ. ಸೊ ತುಂಬ ಜನಕ್ಕೆ ಒಂದು ಡೌಟ್ ಬಂದಿರುತ್ತೆ ಆಲ್ರೆಡಿ, ಆಯಿತಾ? ನೀಟಾಗಿ ಯಾರೆಲ್ಲ ನನ್ನ ವೀಡಿಯೋನ ಸರಿಯಾಗಿ ಕೇಳಿಸ್ಕೊತಾರೋ ಅವರಿಗೆ ಡೆಫಿನೆಟ್ಲಿ ನನ್ನ ವೀಡಿಯೋಯಿಂದ ಯೂಸ್ಫುಲ್ ಅಂತೂ ಇದ್ದೇ ಇರುತ್ತೆ. ಸೊ ಯಾರೆಲ್ಲ ಸ್ಕಿಪ್ ಮಾಡಿ ನೋಡ್ತಾರೋ ಅವರಿಗೆ ಲಾಸ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅದಕ್ಕೆ ಫಸ್ಟಲ್ಲೇ ಹೇಳ್ತೀನಿ, ಸ್ಕಿಪ್ ಮಾಡದೆ ವೀಡಿಯೋನ ಕೊನೆಯವರೆಗೂ ನೋಡಿ ಅಂತ. ಇದೇ ಕಾರಣಕ್ಕೆ ನಾನು ಹೇಳುವಂಥದ್ದು. ಸೊ ಕಳಶಕ್ಕೆ ಯಾಕೆ ನಾನು ತೆಂಗಿನಕಾಯಿ ಇಟ್ಟಿಲ್ಲ ಅಂತ ಅಂದರೆ, ಇವತ್ತು ಧನತ್ರಯೋದಶಿ, ಓಕೆನಾ? ಇನ್ನು ನಾಳೆ ಸಂಡೇ, ಇನ್ನು ಸೋಮವಾರ ಮಂಗಳವಾರ ನಮಗೆ ಹಬ್ಬ ಅನ್ನೋದು ಬರುತ್ತೆ. ಸೊ ಮಂಗಳವಾರ ಈ ಸತಿ ಅಮಾವಾಸ್ಯೆ ಬಂದಿದೆ. ಸೊ ಅಮಾವಾಸ್ಯೆಗೆ ಮತ್ತೆ ನಾವು ಕಳಶ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಸೊ ಇವಾಗ ಮತ್ತೆ ಕಳಶ ಇಟ್ಟು ಅಮಾವಾಸ್ಯೆಗೆ ಮತ್ತೆ ಕಳಶ ಇಡೋದು ಮನೆಗೆ ಶ್ರೇಷ್ಠವಲ್ಲ. ಅಂದರೆ 15 ದಿನಕ್ಕೆ ಒಂದು ಸತಿ ಮಾತ್ರ ನಾವು ಕಳಶವನ್ನು ಚೇಂಜ್ ಮಾಡಬೇಕು. ಬೈ ಚಾನ್ಸ್ ತೆಂಗಿನಕಾಯಿ ಫುಲ್ಲು ಡ್ರೈ ಆಗೋದು ಆ ಥರ ಆಗ್ತಾಯಿದೆ ಅಂದರೆ ಕಳಶನ ತೆಗೆದುಬಿಡ್ಬೋದು. ಆದರೆ ಮತ್ತೊಂದು ಕಳಶವನ್ನು ನಾವು ಪ್ರತಿಷ್ಠಾಪನೆ ಮಾಡೋ ಹಾಗೆ ಇಲ್ಲ, ಜಾಗ್ರತೆ. ಎಷ್ಟು ಜನಕ್ಕೆ ಇದು ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಬಟ್ ಶೇರ್ ಮಾಡ್ತಾ ಇದ್ದೀನಿ. ಡೆಫಿನೆಟ್ಲಿ ಈ ಒಂದು ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ, ಅದು ಮನೆಯ ಏಳಿಗೆಗೆ ಒಳ್ಳೆಯದಲ್ಲ. ಸೊ ನಾವು 15 ಡೇಸ್ ಒನ್ಸ್ ಅಥವಾ ತಿಂಗಳಲ್ಲಿ ಒಂದು ಸತಿ ಕಳಶವನ್ನು ಚೇಂಜ್ ಮಾಡಬೇಕಾಗತ್ತೆ. ನಾನು ಪ್ರಿಫರ್ ಮಾಡ್ತೀನಿ 15 ದಿನಕ್ಕೆ ಒಂದು ಸತಿ ನೀವು ಕಳಶವನ್ನು ಚೇಂಜ್ ಮಾಡ್ಕೊಳ್ಳಿ. ಅದು ಅಮಾವಾಸ್ಯೆ ಹುಣ್ಣಿಮೆಗಾದರೆ ಇನ್ನೂ ಒಳ್ಳೆಯದು. ನಿಮ್ಗೆ ಆಗಲಿಲ್ವಾ ಪರವಾಗಿಲ್ಲ, ಶುಕ್ರವಾರ ಆ ಥರ ಸಮಯಗಳಲ್ಲೂ ನೀವು ಕಳಶ ಪ್ರತಿಷ್ಠಾಪನೆಯನ್ನು ಮಾಡ್ಕೋಬಹುದು. ನಾನೀಗ ಯಾಕೆ ಎಲೆಗಳನ್ನು ಇಟ್ಟು ಕಳಶ ಲೈಕ್ ತೆಂಗಿನಕಾಯಿ ಇಡದೆ ಪೂಜೆ ಮಾಡಿದ್ದೀನಿ ಅಂತಂದರೆ, ನೆಕ್ಸ್ಟ್ ಇನ್ನು ಕರೆಕ್ಟಾಗಿ ನಮಗೆ 3 ದಿನಕ್ಕೆ ಅಮಾವಾಸ್ಯೆ ಇದೆ. ಸೊ ಅಮಾವಾಸ್ಯೆಗೆ ಕಳಶ ಪ್ರತಿಷ್ಠಾಪನೆ ಮಾಡಬೇಕಲ್ಲ, ಹಾಗಾಗಿ. ಸೊ ನೀವು ಕೇಳ್ಬೋದು, ಅಕ್ಕ ಇವತ್ತು ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಮತ್ತೆ ನೀವು ಅವತ್ತು ದೇವ್ರ ಪಾತ್ರೆ ಕ್ಲೀನ್ ಮಾಡ್ತೀರಾ ಅಂತ. ಮಾಡೋದಿಲ್ಲ. ಜಸ್ಟ್ ಕಳಶವನ್ನು ತೆಗೆದು ಅದರಲ್ಲಿರ್ತಕ್ಕಂತಹ ಎಲೆಗಳನ್ನು ರಿಮೂವ್ ಮಾಡಿ ಕಳಶ ಒಂದನ್ನು ಮಾತ್ರ ನಾನು ತೊಳ್ಕೊಂಡು ಅದಕ್ಕೆ ಮತ್ತೆ ಅಲಂಕಾರ ಅನ್ನೋದನ್ನು ಮಾಡಿ ಹೊಸ ತೆಂಗಿನಕಾಯಿ ತೊಗೊಂಡು ಬಂದು ಅದಕ್ಕೆ ಕಣ್ಣು, ಅಂದರೆ ಈಗ 3 ಕಣ್ಣಿರುತ್ತೆ ತೆಂಗಿನಕಾಯಿಗೆ ಗೊತ್ತಾ, ಅದಕ್ಕೆ ಕಣ್ಣು ಕಾಣುವಂತಹ ತೆಂಗಿನಕಾಯಿನ ಯಾವುದೇ ಕಾರಣಕ್ಕೂ ಇಡಬಾರ್ದು. ಸೊ ಅದನ್ನು ನೋಡಿಕೊಂಡು ತೆಂಗಿನಕಾಯಲ್ಲಿ ಕಣ್ಣು ಇಲ್ಲದೇ ಇರೋದನ್ನು ತೊಗೊಂಡು ಬಂದು ಆ ತೆಂಗಿನಕಾಯಿಗೂ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಕಳಶ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಸೊ ಕಳಶ ಪ್ರತಿಷ್ಠಾಪನೆ ಈಗ ಏನು ನಾನು ಮಾಡಿದ್ನೋ ಅರಿಶಿನ ಕುಂಕುಮ ಒಂದೇ ಒಂದು ಕೆಂಪು ಹೂವು, ಬಿಳಿ ಹೂವು ಹಾಕಕ್ಕೆ ಹೋಗಬೇಡಿ ದಯವಿಟ್ಟು. ತಪ್ಪುಗಳನ್ನು ಮಾಡೋದು ಸಹಜ, ಬಟ್ ತಿದ್ದಿ ನಡ್ಕೊಳ್ಳಿ. ಬಿಳಿ ಹೂವು ಆಮೇಲೆ ಇನ್ನೂ ಕೆಲವರು ಅಕ್ಷತೆ ಏನೇನೋ ಹಾಕ್ತಾರೆ, ಅದು ಅವರವ್ರ ಇಚ್ಛೆಗೆ ಬಿಟ್ಟಿದ್ದು. ಬಟ್ ನನ್ನ ಪ್ರಕಾರ ಬಿಳಿ ಹೂವು ಯಾವುದೇ ಕಾರಣಕ್ಕೂ ಕಳಶದ ಒಳಗಡೆ ಹಾಕಬಾರ್ದು, ಕೆಂಪು ಹೂವನ್ನು ಹಾಕಬೇಕಾಗತ್ತೆ. ಸೊ ಆ ರೀತಿ ಹಾಕಿ ದೇವರ ಪೂಜೆಯನ್ನು ಮಾಡಬಹುದಾಗತ್ತೆ. ಸೊ ನಿಮಗೂ ಈ ಥರ ಏನಾದರೂ ಲೈಕ್ ಇವಾಗ ಕೆಲವೊಬ್ಬರಿಗೆ ಪೀರಿಯಡ್ಸ್ ಇರುತ್ತೆ, ಇನ್ನೊಂದು ಮೂರು ದಿನದಲ್ಲಿ ಪೀರಿಯಡ್ಸ್ ಇರುತ್ತೆ. ಸೊ ಅಷ್ಟೊತ್ತಿಗೆ ನೀವೇನು ಮಾಡಬೇಕು, ಒಂದು 3-4 ಡೇಸ್ ಬ್ಯಾಕ್ ಶುಕ್ರವಾರ ಬಂತಾ ನಿಮ್ಗೆ ಗೊತ್ತಲ್ವಾ ನೆಕ್ಸ್ಟ್ ಪೀರಿಯಡ್ಸ್ ಇದೆ ಅಂತ. ಸೊ ಅವಾಗ ನೆಕ್ಸ್ಟ್ ಶುಕ್ರವಾರ ಅಂದರೆ ಅದು ಬಿಫೋರ್ ಶುಕ್ರವಾರ ಯಾವುದಿರುತ್ತೋ ಅವತ್ತು ನೀವು ಕಳಶವನ್ನು ಪ್ರತಿಷ್ಠಾಪನೆ ಮಾಡಿಕೊಟ್ರೆ ಮನೇಲಿರ್ತಕ್ಕಂತಹ ಗಂಡು ಮಕ್ಕಳು ಅಥವಾ ಮನೇಲಿರ್ತಕ್ಕಂತಹ ಪುಟ್ಟ ಮಕ್ಕಳು ಪೂಜೆಗಳನ್ನು ಮಾಡಬಹುದಾಗತ್ತೆ. ನಾವು ದೇವ್ರ ಮನೆ ಹತ್ರ ಸೋಕಬಾರ್ದು, ಬಟ್ ಮನೇಲಿರೋರು ಪೂಜೆಯನ್ನು ಮಾಡ್ಬೋದು, ಅದ್ರಲ್ಲಿ ಯಾವುದೇ ರೀತಿಯಾದಂತಹ ತಪ್ಪುಗಳು ಬರೋದಿಲ್ಲ. ಸೊ ಕಳಶ ನಾನು ಪ್ರತಿ ಸತಿ ಕಳಶ ಪ್ರತಿಷ್ಠಾಪನೆ ಮಾಡಿದಾಗ ಅಂದರೆ ಪ್ರೀವಿಯಸ್ ವೀಡಿಯೋಗಳೆಲ್ಲ ಶೇರ್ ಮಾಡಿದ್ದೆ. ಬಟ್ ಇವಾಗ ತುಂಬ ಜನ ಹೊಸದಾಗಿ ಸಬ್ಸ್ಕ್ರೈಬರ್ಸ್ ಬಂದಿದ್ದೀರಲ್ವಾ, ನಿಮ್ಗೆಲ್ಲರಿಗೂ ಗೊತ್ತಿರೋದಿಲ್ಲ ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ. ಪೂಜೆಗಳ ಬಗ್ಗೆ ನಾವು ತಿಳ್ಕೊಂಡಷ್ಟು ಆಳ ಇದೆಯೇ ಹೊರತು ಇಷ್ಟೇನಾ ಅನ್ನೋ ಥರ ಯಾವುದೂ ಇಲ್ಲ ಗೈಸ್. ಸೊ ಪೂಜೆಯ ಬಗ್ಗೆ ಇನ್ನೂ ಈ ರೀತಿಯಾದಂತಹ ಮಾಹಿತಿಗಳು ಬೇಕು ಅನ್ನೋರು ದಯವಿಟ್ಟು ದಯವಿಟ್ಟು ನಿಮಗೆ ಗೊತ್ತಾಗಲಿಲ್ಲ ಅಂತ ಅಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅಥವಾ ಕಮೆಂಟ್ ಮಾಡಿ, ಆದಷ್ಟು ರಿಪ್ಲೈ ಮಾಡ್ತೀನಿ. ಇನ್ ಕೇಸ್ ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂತ ಅಂದರೆ ನೀವು ನನಗೆ DM ಮಾಡಿ ಇನ್ಸ್ಟಾಗ್ರಾಮಲ್ಲಿ, ಡೆಫಿನೆಟ್ಲಿ ನಾನು ನಿಮಗೆ ರಿಪ್ಲೈಯನ್ನು ಮಾಡ್ತೀನಿ. ಹೊಸ್ಲು ಪೂಜೆ ಮಾಡ್ತಾಯಿದ್ದೀವಿ ಅಂತ ಅಂದರೆ ಒಂದು ಸತಿ ನಾವು ಅಲಂಕಾರ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಬೇರೆ ಕೆಲಸ ಮಾಡೋದು, ಯಾರೋ ಬಂದರು ಅಲ್ಲಿ ಹೋಗಬೇಕು, ದಯವಿಟ್ಟು ಆ ಥರ ತಪ್ಪು ಸಹ ನಾವು ಮಾಡಬಾರ್ದು. ಒಂದು ಸತಿ ಪೂಜೆಗೆ ಅಂತ ನಾವು ಕೂತ ಮೇಲೆ ಯಾರೇ ಬಂದರೂ ಆಗಲಿ ಎದ್ದು ಹೋಗೋದು ತಪ್ಪಾಗತ್ತೆ. ಸೊ ಪೂಜೆಗೆ ಭಗ್ನ ಉಂಟು ಮಾಡ್ದಾಗೆ ಅಂತ ಹೇಳಿ ಹೇಳ್ತಾರೆ. ಸೊ ಹೊಸ್ಲು ಪೂಜೆ ಆಗಿರಲಿ, ಮನೆಯಲ್ಲಿ ಪೂಜೆ ಮಾಡಬೇಕಾಗಿರಲಿ, ಯಾರೇ ಬಂದ್ರೂ ಅವರಿಗೆ ಕುತ್ಕೊಳ್ಳಿ ಅಂತ ಸೈಗೆ ಆದರೂ ಮಾಡಿ ನೀವು ನಿಮ್ಮ ಪಾಡಿಗೆ ಪೂಜೆಯನ್ನು ಕಂಪ್ಲೀಟ್ ಮಾಡಿ ಅದಾದಮೇಲೆ ಅವ್ರ ಹತ್ರ ಮಾತಾಡಿ, ಓ ಯಾರೋ ಬಂದ್ರಲ್ವಾ ಅಂತ ಹೇಳಿ ಪೂಜೆನ ಅರ್ಧಂಬರ್ಧಂ ಬಿಟ್ಟು, ಸರಿ ಅವ್ರು ಬಂದಿದ್ದಾರೆ ಬೇಗ ಬೇಗ ನಾವು ಅಲ್ಲಿ ಹೋಗಿ ಮಾತಾಡೋಣ ಅಂತ ಹೇಳಿ ನೀವು ಅಲ್ಲೋಗಿ ಮಾತಾಡೋದು, ಅದು ಅದರಷ್ಟು ದೊಡ್ಡ ತಪ್ಪು ಬೇರೆ ಒಂದಿಲ್ಲ. ಸೊ ಇನ್ನು ಹೊಸ್ಲಿಗೂ ಎಲ್ಲ ರೆಡಿ ಮಾಡಿ ಹೊಸ್ಲ ಅಲಂಕಾರವನ್ನು ಮಾಡಿ, ಈಗ ಮನೆ ಆಲ್ಮೋಸ್ಟ್ ದೇವ್ರ ಮನೇಲೂ ಅಲಂಕಾರ ಆಯಿತು. ಸಿಂಪಲಾಗಾದ್ರೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ತೆಂಗಿನಕಾಯಿ ಇಲ್ಲ ಅಂದ್ರೂ ನಮ್ಮ ಕಳಶ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಆಮೇಲೆ ಇನ್ನು ಹೊಸ್ಲು ಅಥವಾ ಬಾಗಿಲು ಅಲ್ಲೂ ಅಷ್ಟೇ ಎಷ್ಟು ಚೆಂದ ಬಂದಿದೆ ಅಂತ ನೀವು ನೋಡ್ಬೋದಲ್ವಾ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಾನು ಅದೇ ಹೇಳೋದು, ನನಗೆ ಅಲಂಕಾರ ನಾನು ಮಾಡ್ತಾಯಿದ್ದೀನಿ ಅಂತ ಅಂದರೆ ಲೇಟ್ ಆದರೂ ಅದು 2 ಅವರ್ಸ್ ಆಗಲಿ ಪೂಜೆ ಚೆನ್ನಾಗಾಗಬೇಕು, ಅಲಂಕಾರ ಚೆನ್ನಾಗಾಗಬೇಕು ಅನ್ನೋದು ನನ್ನ ಒಂದು ಆಸೆ. ಸೊ ಫೈನಲಿ ಈಗ ಪೂಜೆನೂ ಕಂಪ್ಲೀಟ್ ಆಯಿತು. ಸೊ ಹೇಗಾಗಿದೆ ಅಂತ ಹೇಳಿ ನೋಡ್ಕೊಂಡು ಬನ್ನಿ. ಹಾಗೆಯೇ ಒಂದೆರಡು ಶ್ಲೋಕಗಳನ್ನು ಹೇಳ್ತೀನಿ, ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ.
ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಸೊ ಪೂಜೆ ಎಲ್ಲ ಆಯಿತಾ. ಪಾಪ ನಮ್ಮ ಯಜಮಾನ್ರು ಆಫೀಸಿಂದ ಬಂದರು, ತುಂಬ ತಲೆ ನೋಯ್ತಾ ಇದೆ ನನಗೆ ಅಂತ ಅಂದರು. ಸರಿ ಅಂತ ಹೇಳಿ ಒಂದು ಕಡೆ ಟೀಗಿಟ್ಬಿಟ್ಟು ಪೂಜೆ ಎಲ್ಲ ಆಯ್ತಲ್ವಾ, ಸೊ ಅವ್ರಿಗೆ ಹೇಳಿದೆ ಹೋಗಿ ನೀವು ಫ್ರೆಶ್ ಅಪ್ ಆಗಿ ಬನ್ನಿ, ನಾನು ಟೀಗಿಡ್ತೀನಿ ಅಂತ ಹೇಳಿ ಟೀಗಿಟ್ಟು ಈಗ ಅವ್ರಿಗೆ ಹೆಡ್ ಮಸಾಜ್ ಕೊಡ್ತಾ ಇದ್ದೀನಿ. ಗೈಸ್, ನಾನು ಹೇಳಿದೆ ಪ್ರೀವಿಯಸ್ ವೀಡಿಯೋದಲ್ಲಿ, ನಮ್ಮ ಯಜಮಾನ್ರು ತುಂಬಾ ಕಷ್ಟಪಟ್ಟು ಈ ಲೆವೆಲ್ಗೆ ನಾವು ಬಂದಿದ್ದೀವಿ. ಸೊ ಹಾಗಾಗಿ ಹೇಳೋದು, ಗಂಡು ಮಕ್ಕಳು ಹೆಣ್ಮಕ್ಳು ಮನೇಲಿ ಏನಿರ್ತೀವಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು. Because ಅವ್ರು ಆಚೆನೂ ದುಡ್ಕೊಂಡು ಬರ್ತಾರೆ, ಮನೇಲೂ ನಾವು ಟೆನ್ಷನ್ಸ್ ಕೊಟ್ಟರೆ ಅವ್ರ ಪರಿಸ್ಥಿತಿ ಹೇಗಿರುತ್ತೆ ಅರ್ಥ ಮಾಡ್ಕೊಳ್ಳಿ. ಸೊ ಹೆಣ್ಮಕ್ಳು ನಾವು ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವೋ ಸಂಸಾರ ಅಷ್ಟು ಚೆನ್ನಾಗಿರುತ್ತೆ. ಚಿಕ್ಕೋಳೋ ನಿಮಗಿಂತ ದೊಡ್ಡೋಳೋ ಗೊತ್ತಿಲ್ಲ, ಬಟ್ ಹೇಳ್ತಾ ಇದ್ದೀನಿ, ಅರ್ಥ ಆಗೋರ್ಗೆ ಅರ್ಥ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪೂಜೆ ವಿಡಿಯೋ ತುಂಬ ಜನ ಕೇಳ್ತಾ ಇದ್ರಿ, ಸೊ ಫೈನಲಿ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಹೋಪ್ ದಯವಿಟ್ಟು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much for watching friends. Lots of love.